ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ನೂರ ಐದನ್ನು ಉನ್ನತ ಶಿಕ್ಷಣ ಸಚಿವರನ್ನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸ್ವಲ್ಪ ಎಲ್ಲ ಕೇಳ್ರಿ ಕರೆಕ್ಟ್, ಬರೀ ನಿಮ್ದೇ ಹೇಳಿದ್ರೆ.
ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಪತಿಗಳೇ, ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿವರೆಗೆ ಎಷ್ಟು ಹುದ್ದೆಗಳನ್ನು ತುಂಬಲಿಕ್ಕೆ ಯಾವ ಯಾವ ಅಧಿಸೂಚನೆಗಳನ್ನು ಹೊರಡಿಸಿರಿ ಅಂತಕ್ಕಂಥ ಮಾಹಿತಿಯನ್ನು ಕೇಳಿದ್ದೇನೆ. ಜೊತೆಗೆ ಪ್ರಸ್ತುತವಾಗಿ ರಾಜ್ಯದಲ್ಲಿ ಯಾವ ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಮತ್ತು ಅವನ್ನ ತುಂಬಲಿಕ್ಕೆ ಏನು ಕ್ರಮ ಕೈಗೊಂಡಿದ್ದೀರಿ ಅಂತಕ್ಕಂಥದ್ದು, ಹಾಗೆ ಕೆ ಪಿ ಎಸ್ ಸಿ ಮತ್ತು ಯು ಪಿ ಎಸ್ ಸಿ ಮಾದರಿಯಲ್ಲಿ ಪರೀಕ್ಷಾ ಶುಲ್ಕವನ್ನು ಯಾಕೆ ತೆಗೆದುಕೊಳ್ಳುವುದಿಲ್ಲ ಅಂತಕ್ಕಂಥದ್ದನ್ನು ಕೇಳಿಕೆ ಬಯಸಿದ್ದೇನೆ. ಈ ರೀತಿಯಾಗಿ ಹೆಚ್ಚಿನ ಒಂದು ಪರೀಕ್ಷಾ ಶುಲ್ಕವನ್ನು ಭರಿಸೋದ್ರಿಂದ ಬಡ ವಿದ್ಯಾರ್ಥಿಗಳಿಗೆ ಇದರಿಂದ ಬಹಳಷ್ಟು ಕಷ್ಟ ಆಗ್ತದೆ. ಅದಕ್ಕೇನು ಪರಿಹಾರ ಕಂಡುಕೊಳ್ತೀರಿ, ಯಾಕೆ ನೀವು ಕಡಿಮೆ ಶುಲ್ಕವನ್ನು ವಿಧಿಸೋದಿಲ್ಲ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದೇನೆ. ಹಾಗಾಗಿ ಇವತ್ತು ಸನ್ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರ, ಯಾವುದೇ ಇಲಾಖೆಯಲ್ಲಿ ಕೂಡ ಇಲ್ಲಿವರೆಗೂ ಕೂಡ ಅಧಿಸೂಚನೆ ಹೊರಡಿಸಿ ಕೂಡ ನೇಮಕಾತಿ ಆಗಿಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಇಲ್ಲಿ ಬಹಳ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಎರಡು ಲಕ್ಷ ಅರವತ್ತು ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಆ ಹುದ್ದೆಗಳಿಗೆ ಹದಿನೇಳು ಅಧಿಸೂಚನೆಗಳನ್ನು ಸರ್ಕಾರ ಹೊರಡಿಸಿದ್ರು ಕೂಡ ಇವತ್ತು ಯಾವುದೇ ಇಲಾಖೆಯಲ್ಲಿ ಕೂಡ ನೇಮಕಾತಿ ಪ್ರಕ್ರಿಯೆ ಪೂರ್ತಿಗೊಂಡಿಲ್ಲ. ಹಾಗಾಗಿ ಇವತ್ತು ವಿದ್ಯಾರ್ಥಿಗಳು ಧಾರವಾಡದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕಿನಂದು ಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ನಮ್ಮ ಮುಂದಿದೆ. ಹಾಗೆ ಬಿಜಾಪುರದಲ್ಲಿ ಕೂಡ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು, ಕಳೆದ ವಾರ ಮತ್ತೆ ಧಾರವಾಡದಲ್ಲಿ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು, ನಾಳೆ ಹತ್ತನೇ ತಾರೀಕಿಗೆ ಬೆಳಗಾವಿ ಚಲೋ ಅಂತಕ್ಕಂಥ ಅಧಿವೇಶನಕ್ಕೆ ಬರ್ತಕ್ಕಂಥ ಹೋರಾಟ ನಡೆಸಿದ್ದಾರೆ. ಆದಷ್ಟು ಶೀಘ್ರವಾಗಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ನೇಮಕಾತಿ ಮಾಡಬೇಕಂತೇಳಿ ನಾನು ಇಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಪರೀಕ್ಷಾ ಪ್ರಾಧಿಕಾರ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಏಳ್ನೂರದ ಐವತ್ತು ರೂಪಾಯಿ ಶುಲ್ಕವನ್ನು ನಿಗದಿ ಮಾಡ್ತಾರೆ.
ಸಚಿವರು
ಅದೇ ಯು ಪಿ ಎಸ್ ಸಿಯಲ್ಲಿ ಹೋದಾಗ ಒಂದು ನೂರು ರೂಪಾಯಿ ಶುಲ್ಕ ಹಾಕ್ತಾ ಇದ್ದಾರೆ. ಕೆ ಪಿ ಎಸ್ ಸಿಯಲ್ಲಿ ಹೋದಾಗ ಮುನ್ನೂರು ರೂಪಾಯಿ ಶುಲ್ಕವನ್ನು ಮಾಡ್ತಾ ಇದ್ದಾರೆ. ಯಾಕೆ ಕೆ ಇ ಎಲ್ಲಿ ಏಳ್ನೂರದ ಐವತ್ತು ರೂಪಾಯಿ ವಿದ್ಯಾರ್ಥಿಗಳಿಗೆ ಶುಲ್ಕವನ್ನು ಹಾಕೋದ್ರ ಮುಖಾಂತರ ಬಡ ವಿದ್ಯಾರ್ಥಿಗಳಿಗೆ ಇವತ್ತು ಪರೀಕ್ಷೆ ಫೀ ಕಟ್ಟೋದು ಕೂಡ ಭಾರ ಆಗಿದೆ. ಸನ್ಮಾನ್ಯ ಸಭಾಪತಿಗಳೇ, ಪರೀಕ್ಷಾ ಶುಲ್ಕವನ್ನು ಕಡಿಮೆ ಮಾಡಬೇಕು, ಪಾರದರ್ಶಕವಾಗಿ ನೇಮಕ ಮಾಡಿಕೊಳ್ಬೇಕು ಅಂತ ವಿನಂತಿ ಮಾಡ್ಕೋತಾ ಇದ್ದೇನೆ.
ಸರಿ ಸರಿ ಸಚಿವರು ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ.
ಮಾನ್ಯ ಸಭಾಪತಿಗಳೇ, ಗೌರವಾನ್ವಿತ ಸದಸ್ಯರು ಕೇಳಿರ್ತಕ್ಕಂಥ ವಿಚಾರದಲ್ಲಿ ಈಗ ನೇಮಕಾತಿ ವಿಚಾರದಲ್ಲಿ ಇದು ತಮಗೆ ಗೊತ್ತಿದೆ, ಈಗಾಗಲೇ ಚರ್ಚೆ ಆಯಿತು. ನ್ಯಾಯಾಲಯದಲ್ಲಿರ್ತಕ್ಕಂಥ ವಿಚಾರ, ಒಳ ಮೀಸಲಾತಿ ಇವೆಲ್ಲ ವಿಚಾರಗಳ ಬಗ್ಗೆ ತಮಗೆ ಗೊತ್ತಿದೆ. ಅದ್ ಅದ್ರ ಬಗ್ಗೆ ನಾನೀಗ ಬೇರೆ ಇಲಾಖೆಗಳ ಎಲ್ಲ ವಿಚಾರಗಳ ಬಗ್ಗೆ ನಾನು ಹೇಳಲಿಕ್ಕಾಗೋದಿಲ್ಲ. ಆದರೆ ಈಗ ಕೆ ಇ ಎಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂತೆ ಸದಸ್ಯರು ಹೇಳಿರ್ತಕ್ಕಂಥದ್ದು U P S C, K P S C ಇದರ ಸಮಾನಾಂತರವಾಗಿ ಯಾಕೆ ಶುಲ್ಕ ನಿಗದಿ ಮಾಡಿಲ್ಲ ಅಂಥೇಳಿ ಮಾನ್ಯ ಸದಸ್ಯರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನನಗೆ ಯು ಪಿ ಎಸ್ ಸಿಯ ಮಾಹಿತಿ ಇಲ್ಲ, ಆದರೆ ಕೆ ಪಿ ಎಸ್ ಸಿಯ ಮಾಹಿತಿ ತಮಗೆ ಕೊಡ್ತೇನೆ. ಸರ್ಕಾರ ಇವತ್ತು ಕೆ ಪಿ ಎಸ್ ಸಿ ಪರೀಕ್ಷೆಗಳಿಗೆ ನಿರ್ದಿಷ್ಟವಾಗಿ ಅನುದಾನ ಪ್ರತಿ ವರ್ಷ ಅಲ್ಲಿ ಕೊಡುವಂಥ ಕೆಲಸ ಆಗುತ್ತೆ. ಆದರೆ ಕೆ ಇ ಎಗೆ ಸರ್ಕಾರದಿಂದ ಈ ಪರೀಕ್ಷೆಗಳನ್ನು ನಡೆಸುವಂಥದ್ದಕ್ಕೆ ಅನುದಾನ ಕೊಡೋದಿಲ್ಲ.
ಕಡೆಗೆ ಅಲ್ಲಿ ಸಂಬಳ ಕೊಡುವಂಥದ್ದು ಕೂಡ ಅಲ್ಲೇ ನಾವು ಏನು ಶುಲ್ಕ ಕ ನಿಗದಿ ಮಾಡ್ತೀವಿ, ಆ ಶುಲ್ಕದಲ್ಲೇ ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರಿಗೆ ನಾವು ಅಲ್ಲಿ ಸಂಬಳ ಕೊಡುವಂಥದ್ದು ಮಾಡ್ತೇವೆ. ಈಗ ನಾನು ತಮಗೆ ಗ ತಮ್ಮ ಗಮನಕ್ಕೆ ತರ್ತಕ್ಕಂಥದ್ದು, ಇತ್ತೀಚೆಗೆ ಏನೆಲ್ಲ ಪರೀಕ್ಷೆಗಳು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಯಾವ್ಯಾವ ಸಮಸ್ಯೆಗಳು ಬಂದಿದೆ ಅಂತಕ್ಕಂಥದ್ದು ತಮಗೆ ಗೊತ್ತಿದೆ. ನಾವು ಭಾಳಷ್ಟು ಸುಧಾರಣಾ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. ಇವತ್ತು ಫ್ರಿಸ್ಕಿಂಗ್ ಮಾಡಬೇಕು, ಅದಕ್ಕೆ ಸಿಬ್ಬಂದಿ ನೇಮಕ ಮಾಡ್ಕೋಬೇಕು. ಈಗ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸ್ಕೊಂಡು ಫೇಶಿಯಲ್ ರೆಕಗ್ನಿಷನ್ ಮಾಡುವಂಥದ್ದು, ಇಂಪರ್ಸನೇಷನ್ ಮಾಡುವಂಥದ್ದಕ್ಕೂ ಇವತ್ತು ಕ್ರಮ ತೆಗೆದುಕೊಳ್ತಾ ಇದ್ದೀವಿ. C C T V camera ಇವತ್ತು ಪ್ರತಿಯೊಂದು ಕ್ಲಾಸ್ ರೂಮಲ್ಲಿ ಹಿಂದೆ ಮುಂದೆ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಳವಡಿಸಿ ಮತ್ತು ಅದಕ್ಕೆ ಮಾನಿಟರಿಂಗ್ ಸಿಸ್ಟಮ್ ಮಾಡಿ ಮತ್ತು ವೆಬ್ಕಾಸ್ಟಿಂಗ್ ಮಾಡ್ತಾ ಇದ್ದೀವಿ. ಲೈವ್ ಯಾವ್ಯಾವ ಸೆಂಟ್ರಲ್ಲಿ ಏನೇನು ನಡೀತಾ ಇದೆ, ಯಾರು ಇನ್ವಿಜಿಲೇಟರ್ ಓಡಾಡ್ತಾ ಇದ್ದಾರೆ, ಯಾರ ಕಡೆ ಗಮನ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಸೆಂಟ್ರಲ್ ಮಾನಿಟರಿಂಗ್ ಸಿಸ್ಟಮು ಮತ್ತು ಆ ಪರೀಕ್ಷಾ ಆ ಒಂದು ಜಿಲ್ಲಾ ಕೇಂದ್ರದಲ್ಲಿ ಅದನ್ನು ವೀಕ್ಷಣೆ ಮಾಡುವಂಥದ್ದಕ್ಕೂ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಜಾಮರ್ಸ್ ಹಾಕಬೇಕು. ಮತ್ತು ಇನ್ನೊಂದು ಅಪ್ಲೋಡ್, ನಾವೀಗೇನು ಪರೀಕ್ಷೆ ಆಗುತ್ತೆ ವಿತಿನ್ ಫ್ಯೂ ಅವರ್ಸ್ ನಾವು ಆ ಓ ಎಮ್ ಆರ್ ಶೀಟನ್ನು ಸ್ಕ್ಯಾನ್ ಮಾಡಿ ನಾವು ಅದನ್ನು ಆ ಸೆಂಟ್ರಲ್ಲಿ ಅದನ್ನು ಡಿಸ್ಪ್ಲೇ ಮಾಡುವಂಥದ್ದಕ್ಕೆ ವೆಬ್ಸೈಟಲ್ಲಿ ಹಾಕುವಂಥದ್ದನ್ನು ಈ ಕೆಲಸವನ್ನು ನಾವು ಮಾಡಿದ್ದೇವೆ. ಆಮೇಲೆ ಇವತ್ತು ನಮ್ಮ ಏನು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಇದ್ದಾವೆ, ನಾಲ್ಕು ಏನು ಪ್ರಶ್ನೆ ನಾಲ್ಕು ಉತ್ತರಗಳಿರುವಂಥ ಸಂದರ್ಭದಲ್ಲಿ ಐದನೇ ಬಬಲ್ ಮಾಡುವಂಥದ್ದು ಕೊಟ್ಟಿದ್ದೀವಿ. ಕಾರಣ ಯಾಕಂದರೆ ಖಾಲಿ ಬಿಟ್ಟಿದ್ವಿ, ಅದನ್ನು ಬೇರೆ ಯಾರೋ ತಿದ್ದಿದ್ರು ಮತ್ತೊಂದು ಆಗಬಾರ್ದು ಅಂತಕ್ಕಂಥದ್ದು. ಫಿಫ್ತ್ ಬಬಲ್ ಕೊಟ್ಟಿರ್ತಕ್ಕಂಥದ್ದು ಮೇಲೆ ನನಗೆ ಯಾವುದೇ ನನಗೆ ಉತ್ತರ ಗೊತ್ತಿಲ್ಲ ಅಂತಕ್ಕಂಥದ್ದನ್ನು ಅದನ್ನು ಮಾರ್ಕ್ ಮಾಡಬೇಕು. ಮಾರ್ಕ್ ಮಾಡದ ಪಕ್ಷದಲ್ಲಿ ಅದಕ್ಕೆ ಅಂಕ ಕಡಿತ ಆಗುವಂಥದ್ದು ಮಾಡಿದ್ದೀವಿ. ಆಮೇಲೆ ನಾವು ಈಗ ಅಬ್ಜೆಕ್ಷನ್ಸು ಆನ್ಲೈನ್ ಕರೆಯುವಂಥದ್ದು ಇವೆಲ್ಲ ಮಾಡುವಂಥದ್ದನ್ನು ಮಾಡಿದ್ದೀವಿ. ಈಗ ಹಲವಾರು ವಿಚಾರ ನಾನು ಒಂದು ಉದಾಹರಣೆ ಕೊಡ್ತೀನಿ, ಎಷ್ಟು ಖರ್ಚು ಬರುತ್ತೆ ಅಂತ. ಈಗ ಉದಾಹರಣೆಗೆ ನಾವು ಒಂದು ಬಿ ಎಂ ಟಿ ಸಿದು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಾವು ನಡೆಸಿದ್ದೇವೆ. ಅದರಲ್ಲಿ ಸ್ವೀಕೃತ ಅರ್ಜಿ ಶುಲ್ಕ ಒಂದು ಕೋಟಿ ಎಂಬತ್ಮೂರು ಲಕ್ಷ ಹದಿನೈದು ಸಾವಿರದ ಐನೂರ ಐನೂರು ರೂಪಾಯಿ. ಈಗ ನಮಗೆ ಖರ್ಚು ಬಂದಿರತಕ್ಕಂಥದ್ದು ಒಂದು ಕೋಟಿ ಎಪ್ಪತ್ತೊಂದು ಲಕ್ಷ ಅರವತ್ತೆಂಟು ಸಾವಿರದ ಏಳ್ನೂರ ನಲವತ್ನಾಲ್ಕು ರೂಪಾಯಿ. ಈ ರೀತಿಯಾಗಿ ಇದು ಸಂಬಳ ಹೊರತುಪಡಿಸಿ ಇವತ್ತು ನಾವು ಕೆ ಇ ಎ ಇವತ್ತು ಹಲವಾರು ಹುದ್ದೆಗಳಿಗೆ ಇವತ್ತು ಪರೀಕ್ಷೆಗಳನ್ನು ಮಾಡಿ ನಾವು ವಿಶ್ವಾಸ ವಿಶ್ವಾಸಾರ್ಹತೆಯನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ನಾವು ಇವತ್ತು ಎಲ್ಲ ಇಲಾಖೆಗಳು ಇವತ್ತು ನಮ್ಮ ಕೆ ಇ ಎ ಮುಖಾಂತರನೇ ಪರೀಕ್ಷೆಗಳು ಮಾಡುವಂಥದ್ದಕ್ಕೆ ಇವತ್ತು ಬಹಳ ಒತ್ತಡ ಇದೆ. ಇದ್ರ ಜೊತೆಗೆ ಈಗಾಗಲೇ ಸುಮಾರು ಹತ್ತು ಇಲಾಖೆಗಳಲ್ಲಿ ಸಂಬಂಧಪಟ್ಟಂತೆ ಹತ್ತು ಇಲಾಖೆಗಳ ಒಂದು ಹತ್ತು ಇಲಾಖೆ ಅಂದರೆ ಇನ್ಸ್ಟಿಟ್ಯೂಷನ್ಸ್ಗೆ ಸಂಬಂಧಪಟ್ಟಂತೆ ನಾಲ್ಕು ನೋಟಿಫಿಕೇಶನ್ ಮಾಡಿದ್ದೀವಿ. ಒಳ ಮೀಸಲಾತಿಯನ್ನ
ಅವರು ಶುಲ್ಕದ ಬಗ್ಗೆ ಕೇಳ್ಯಾರ, ಶುಲ್ಕದ ಬಗ್ಗೆ ಕೇಳ್ಯಾರ ಅಷ್ಟು ಹೇಳ್ಬಿಡಿ ಸಾಕು. ಶುಲ್ಕ ಯಾಕೆ ಹೆಚ್ಚು ತಗೋತಾರ ಕೇಳ ಅಷ್ಟು ಹೇಳ್ಬಿಡಿ.
ಸಭಾಪತಿಗಳೇ, ಆ
ಶುಲ್ಕವನ್ನ ಯಾಕೆ ಜಾಸ್ತಿ ತಗೋತಾರೆ ಕೇಳ್ಯಾರ ಅಂತ ಅಷ್ಟೇ ಹೇಳಿ.
ಅಲ್ಲ ಆಯ್ತು, ಈಗ ಆಯ್ತು. ಈಗ ನಾನು ಅವ್ರಿಗೆ ಹೇಳುವಂಥದ್ದು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರಿ.
ಸನ್ಮಾನ್ಯ ಸಚಿವರೇ, ನೀವೆಲ್ಲ ಹೇಳ್ತಾ ಇರೋದು ಈಗ ಕೆ ಇ ಒಳಗೆ ಕೆ ಪಿ ಎಸ್ ಸಿ ಮತ್ತು ಯು ಪಿ ಎಸ್ ಸಿ ಅಲ್ಲಿ ನೂರು ರೂಪಾಯಿ ಯು ಪಿ ಎಸ್ ಸಿ ಅವ್ರು ತಗೋತಾರೆ, ಕೆ ಪಿ ಎಸ್ ಸಿ ಅವ್ರು ಮುನ್ನೂರು ರೂಪಾಯಿ ತಗೋತಾರೆ.
ನಾನು ಅಲ್ಲ ಒಂದ್ ನಿಮಿಷ ಹೇಳ್ತೀನಿ ತಡೀರಿ.
ನೀವು ಏಳ್ನೂರದ ಐವತ್ತು ರೂಪಾಯಿ ಯಾಕೆ? ಈ ಪರೀಕ್ಷಾ ಪ್ರಾಧಿಕಾರ ಇರೋದು ವ್ಯಾಪಾರ ಮಾಡ್ಲಿಕ್ಕೆ, ಲಾಭ ಮಾಡ್ಕೊಳ್ಳಿಕ್ಕೆ.
ಈಗ
ಲಾಭ ಆಗ್ತಾ ಇಲ್ಲ, ನಮ್ಗೆ ಉಳಿತಾ ಇಲ್ಲ ಅಂತ ಹೇಳಿದ್ರೆ ಏನು ಇದ್ರ ಅರ್ಥ?
ಇದು ಯಾವ ತರ ನ್ಯಾಯ ಸ್ವಾಮಿ?
ಈಗ ಸಭಾಪತಿಗಳೇ, ಈಗ ನಾನು ತಮ್ಮ ಗಮನಕ್ಕೆ ತರುವಂಥದ್ದು ಬೇರೆ ರಾಜ್ಯಗಳಲ್ಲಿ ಕಾಮನ್
ಸನ್ಮಾನ್ಯ ಸಭಾಪತಿಗಳೇ,
ನೇರವಾಗಿ ಉತ್ತರ ಹೇಳ್ಬಿಡಿ.
ಎಂಟ್ರೆನ್ಸ್, ಒಂದು ನಿಮಿಷ ಹೇಳ್ತೀನಿ. ಈಗ ಸರ್ಕಾರದ ಯಾವುದೇ ರೀತಿಯಾದಂಥ ಆರ್ಥಿಕ ಸಹಾಯ ಕೆ ಇ ಎಗೆ ಇಲ್ಲ, ಸಂಬಳ ಕೊಡುವಂಥದ್ರಿಂದ ಇಲ್ಲ. ಇವತ್ತು ನಾವು ಈಗ ನೋಡಿ, ಉದಾಹರಣೆಗೆ ಬೇರೆ ಸಾಮಾನ್ಯ ಪ್ರವೇಶ ಪರೀಕ್ಷೆ ಅದು ಕರ್ನಾಟಕದಲ್ಲಿ ಆರ್ನೂರು ರೂಪಾಯಿ ನಾವು ಚಾರ್ಜ್ ಮಾಡ್ತೀವಿ, ಆಯ್ತಲ್ಲ, ಸಾಮಾನ್ಯ ಅಭ್ಯರ್ಥಿಗಳಿಗೆ. ತಮಿಳುನಾಡಿನಲ್ಲಿ ಸಾವಿರ ರೂಪಾಯಿ ಇದೆ. ಈ ರೀತಿ ಆಂಧ್ರ ಪ್ರದೇಶದಲ್ಲಿ ಸಾವಿರದ ಐನೂರು ಇದೆ. ಈ ರೀತಿ ಬೇರೆ ಬೇರೆ ರಾಜ್ಯಗಳಲ್ಲಿದೆ.
ಇವ್ರ ಆಯ್ತು ರೀ, ಏನು ಮಾಡ್ತೀರಿ ಹೇಳ್ರಿ.
ಅಲ್ಲಿರ್ತಕ್ಕಂಥ ಖರ್ಚು ವೆಚ್ಚಗಳು ಇವೆಲ್ಲ ಭರಿಸುವಂಥದ್ದಕ್ಕೆ, ಪರೀಕ್ಷೆಯನ್ನ ಪಾರದರ್ಶಕವಾಗಿ ಮಾಡುವಂಥದ್ದಕ್ಕೆ ಇವತ್ತು ನಾವು ಈ ರೀತಿಯಾಗಿ ಇದೆ. ನಾವು ಬಂದು ಮತ್ತೆ ಏನು ಹೊಸದಾಗಿ ಯಾವುದೇ ಶುಲ್ಕ ಹೆಚ್ಚು ಮಾಡಿಲ್ಲ ಮಾನ್ಯ ಸದಸ್ಯರೇ. ಹಿಂದೆ ಇದ್ದಂಥ ಶುಲ್ಕವನ್ನೇ ನಾವು ಮುಂದುವರಿಸ್ಕೊಂಡು ಹೆಚ್ಚುವರಿಯಾಗಿ ಇವತ್ತು ಪಾರದರ್ಶಕವಾಗಿ ಒಂದು ಪರೀಕ್ಷೆಗಳಾಗುವಂಥದ್ದಕ್ಕೆ ಕ್ರಮ ವಹಿಸಿದ್ದೀವಿ. ಇದ್ರ ಜೊತೆಗೆ ಈಗಾಗಲೇ ಹತ್ತು ಏನು ಸುಮಾರು ನಾಲ್ಕು ಇದಕ್ಕೆ ಏನು ಸಂಬಂಧಪಟ್ಟಂತೆ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ನಾವು ಈಗಾಗಲೇ ನಾಲ್ಕು ನೋಟಿಫಿಕೇಶನ್ ಮಾಡಿದ್ದೀವಿ. ಹತ್ತು ಇಲಾಖೆಗೆ ಸಾವಿರದ ಆರು ಪೋಸ್ಟ್ಗೆ ಈಗಾಗಲೇ ನಾವು ನೋಟಿಫಿಕೇಶನ್ ಒಳ ಮೀಸಲಾತಿ ಮತ್ತು ಐವತ್ತಾರು ಪರ್ಸೆಂಟ್ ಏನಿದೆ ಅದರಂತೆ ನಾವು ನೋಟಿಫಿಕೇಶನ್ ಮಾಡಿದ್ದೀವಿ.
ಏನ್ರಿ ಯಾಕೆ
ಅದರಿಂದ ಇವತ್ತು ನಾವು ಪಾರದರ್ಶಕತೆಗೆ ಹೆಸರು ಗಳಿಸಿರ್ತಕ್ಕಂಥದ್ದು ಪರೀಕ್ಷಾ ಪ್ರಾಧಿಕಾರ. ಅದರಿಂದ ಇವತ್ತು ನಾವು ಯಾವುದೇ ರೀತಿ ಹೆಚ್ಚು ಮಾಡಿರ್ತಕ್ಕಂಥ ಪ್ರಶ್ನೆ ಇಲ್ಲ.
ಸರಿ ಕೊಡಿ,
ಹಿಂದೆ ಏನು ಶುಲ್ಕ ಆಯಿತು ಅದನ್ನ
ಸನ್ಮಾನ್ಯ ಸಭಾಪತಿಗಳೇ, ಒಂದು ಸಾವಿರ ಒಂದೇ ಉದಾಹರಣೆ ಹೇಳ್ತೀನಿ.
ಸಾಕಪ್ಪ
ಒಂದು ಸಾವಿರ ಗ್ರಾಮ
ನಿರಾಣಿ.
ಅದೇ ಅದೇ ಹೇಳ್ತಾ ಇದ್ದೀನಿ ಅವರು.
ಲೆಕ್ಕಾಧಿಕಾರಿ ನೇಮಕ ಮಾಡಿದರೆ ನಲವತ್ತು ಕೋಟಿ ಎಂಟು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಐದುನೂರು ರೂಪಾಯಿ ಕಲೆಕ್ಷನ್ ಆಗ್ತಾ ಇದೆ. ಪರೀಕ್ಷಾ ಪ್ರಾಧಿಕಾರಕ್ಕೆ ಒಂದೇ ಪೋಸ್ಟಿಂಗ್ ಕರೆದಾಗ ನಲವತ್ತು ಕೋಟಿಗಟ್ಟಲೆ ರೊಕ್ಕ ಬರ್ತಿರ್ಬೇಕಾದ್ರೆ ಪರೀಕ್ಷಾ ಪ್ರಾಧಿಕಾರಕ್ಕೆ ಖರ್ಚು ವೆಚ್ಚ ನಿಭಾಯಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಸನ್ಮಾನ್ಯ ಸಚಿವರು ಹೇಳ್ತಾರೆ. ಪರೀಕ್ಷಾ ಪ್ರಾಧಿಕಾರ ವ್ಯಾಪಾರಕ್ಕಾಗಿದೆಯಾ, ಲಾಭಕ್ಕಾಗಿದೆಯೋ? ಸರ್ಕಾರಕ್ಕೆ ಬೇಕಾಗಿರ್ತಕ್ಕಂಥ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಸರ್ಕಾರದಿಂದ ಅನುದಾನ ಕೊಡಿ, ಸರ್ಕಾರದಿಂದ ದುಡ್ಡು ಕೊಟ್ಟು ಪರೀಕ್ಷಾ ಪ್ರಾಧಿಕಾರವನ್ನು ನಡೆಸಿ. ಕೆ ಪಿ ಎಸ್ ಸಿ ನಡೆಸಲ್ವಾ? ಆ ರೀತಿ ಇದನ್ನು ನಡೆಸಿ. ಇಲ್ಲಿ ಯಾವಾಗ ಹುದ್ದೆಗಳನ್ನು ತುಂಬ್ತಾ ಇದ್ದಾರೆ ಅಂತಕ್ಕಂಥ
ಸರಿ, ಉತ್ತರ ಸಚಿವರ. ಆಯ್ತು ಆಯ್ತು ಆಯ್ತು,
ಈಗ
ಸನ್ಮಾನ್ಯ ಸಭಾಪತಿಗಳೇ, ವಿದ್ಯಾರ್ಥಿಗಳು ಇವತ್ತು ಬಹಳ ರೋಷ ಹೋಗಿದ್ದಾರೆ.
ಹನುಮಂತ ಕೊಡಿ ಕೊಡಿ, ಯಾ ಸಾಕು ಹೇಳ್ತಾರೆ ಕೊಡಪ್ಪ.
ಅವರ ಸಹನೆ ಮೀರುವ ಮುಂಚೆ ತುಂಬಿಕೊಳ್ತಕ್ಕಂಥ ನೇಮಕ ಮಾಡ್ತಕ್ಕಂಥ ಪ್ರಕ್ರಿಯೆ ಆಗಬೇಕು.
ಬಂದ್ ಉತ್ತರ ನೇರವಾಗಿ ಉತ್ತರ ಹೇಳ್ಬಿಡಿ.
ಈಗ ಮಾನ್ಯ ಸಭಾಪತಿಗಳೇ, ಈಗ ಅವರು ಅವರು ಈಗ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಸರ್ಕಾರ ಇದಕ್ಕೆ ಭರಿಸ್ಬೇಕು ಮತ್ತೊಂದು ಹೇಳುವಂಥದ್ದು ಅದು ಬೇರೆ ವಿಚಾರ.
ಅಲ್ಲಿಗೆ ಕೊಟ್ಬಿಡ್ರಿ ಸರ್.
ಆದರೆ ಇವತ್ತು ನಾವು ಒಂದು ಇನ್ನೂ ಒಂದು ಭಾಳ ಕ್ರಮ ತೆಗೆದುಕೊಳ್ಳಿ. ಈಗ ಉದಾಹರಣೆಗೆ ಎಫ್ ಡಿ ಎ ಪೋಸ್ಟು ಬೇರೆ ಬೇರೆ ಇಲಾಖೆ ಅಥವಾ ಸಂಸ್ಥೆಗಳು ಒಂದೇ ಎಫ್ ಡಿ ಎ ಒಂದೇ ಕರಿಕ್ಯುಲಮ್ ಇರುವಂಥದ್ದನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರು ಒಂದು ಇದಕ್ಕೆ ಅಪ್ಲೈ ಮಾಡಿದಾಗ ಏನು ಒಂದು ಇನಿಷಿಯಲ್ ಅಮೌಂಟ್ ಕಟ್ತಾರೆ, ಹೆಚ್ಚುವರಿ ಬೇರೆ ಇನ್ನೊಂದಕ್ಕೆ ಅವರು ಬೇಕು ಅಂತ ಸಂದರ್ಭದಲ್ಲಿ ಕೇವಲ ನೂರು ರೂಪಾಯಿ ಮಾತ್ರ ಕೊಡುವಂಥದ್ದಕ್ಕೆ ಮಾಡಿದ್ದೀವಿ. ಬಹಳಷ್ಟು ಸುಧಾರಣೆ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ.
ಬಿಡಿ.
ಅದರಿಂದ ಮಾನ್ಯ ಸದಸ್ಯರು ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ಇವತ್ತು ಏನು ಇಷ್ಟು ಕಮ್ಮಿ ಶುಲ್ಕದಲ್ಲಿ ಬೇರೆ ರಾಜ್ಯಗಳಿಗೆ ಹೋಲಿಸಿದಂಥ ಸಂದರ್ಭದಲ್ಲಿ ನಮ್ಮ ಕೆ ಇ ಎ ಇವತ್ತು ಹೆಸರು ಗಳಿಸಿರ್ತಕ್ಕಂಥದ್ದು ನಾವೆಲ್ಲ ಮೆಚ್ಕೋಬೇಕಂತ ವಿಚಾರ, ಅದನ್ನು ಅವರು ಅರ್ಥ ಮಾಡ್ಕೋಬೇಕಾಗುತ್ತೆ.
ಭೀಮರಾವ್ ಪಾಟೀಲ್.